ಹಲೋ ಮಕ್ಕಳೇ, ಇವನು ಆರವ್ ಮತ್ತೆ ಇದು ಅನಿಕಾ. ಇವರಿಬ್ರಿಗೂ ಒಂದು ಹಳೆ ಟ್ರೆಷರ್ ಮ್ಯಾಪ್ ಸಿಕ್ಕಿದೆ. ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಆ ಗುಹೆ ಒಳಗೆ ಹೋಗಿ ಇವರು ಇವಾಗ ಟ್ರೆಷರ್ನ ಹುಡುಕ್ತಾರೆ. ಅವ್ರಿಗೇನು ಸಿಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹೇ ಅನಿಕಾ, ಈ ಹಳೆ ಮ್ಯಾಪ್ ನೋಡು. ಇದರಲ್ಲಿ ಈ ಗುಹೆಯೊಳಗೆ ಹಿಡನ್ ಟ್ರೆಷರ್ ಇದೆ ಅಂತ ಹೇಳಿದೆ.
ಅರೇ, ಇದು ಚಿನ್ನದ ಖಜಾನೆ ಆಗಿರಬಹುದು.
ನೋಡೋಣ, ಆದರೆ ನಾವು ಎಚ್ಚರಿಕೆಯಿಂದ ಇರಬೇಕು. ಇದು ಸುಲಭ ಅಲ್ಲ. ಓಹೋ, ಈ ಸುಂದರ ಕೆಂಪು ರತ್ನವನ್ನು ನೋಡು. ಇದನ್ನು ಮಾಣಿಕ್ಯ ಎಂದು ಕರೆಯುತ್ತಾರೆ. ಇದು ಇಂಗ್ಲಿಷ್ನಲ್ಲಿ RUBY.
ಇದು ಎಷ್ಟು ಹೊಳಿತಾ ಇದೆ. ಮುಂದೆ ಹೋಗೋಣ. ಆರವ್, ಇಲ್ಲಿ ನೋಡೋ, ಇದನ್ನ ಮುತ್ತು ಅಂತ ಕರೀತಾರೆ. ಹಾಗೆ ಇಂಗ್ಲಿಷ್ನಲ್ಲಿ PEARL.
ಹೇ ಅನಿಕಾ, ಇಲ್ಲಿ ನೋಡು, ಅದು ಹವಳ. ಅದನ್ನು ಇಂಗ್ಲಿಷ್ನಲ್ಲಿ CORAL ಅಂತ ಹೇಳ್ತಾರೆ.
ಆರವ್, ಇಲ್ಲಿ ನೋಡು, ಎಷ್ಟೊಂದು ವಜ್ರ ಬಿದ್ದಿದೆ. ಇದನ್ನ ಇಂಗ್ಲಿಷಲ್ಲಿ DIAMOND ಅಂತ ಕರೀತಾರೆ.
ಹೌದಾ ಅನಿಕಾ, ನಂಗಿದು ಗೊತ್ತೇ ಇರಲಿಲ್ಲ. ಅನಿಕಾ, ಇದನ್ನು ನೋಡು, ಇದು ಹಳದಿ ಬಣ್ಣ ಇದೆ. ಇದು ಪುಷ್ಯಾರಾಗ, ಇಂಗ್ಲಿಷಲ್ಲಿ YELLOW SAPPHIRE.
Aarav, ಇಲ್ಲಿ ನೋಡು, ಇದು ಹಸಿರಾಗಿದೆ. ಹಾಗಾದ್ರೆ ಇದು ಪಚ್ಚೆನೇ ಅಲ್ವಾ?
ಹಾಂ ಹೌದು ಅನಿಕಾ, ಅದು ಪಚ್ಚೆನೇ.
ಅದನ್ನ ಇಂಗ್ಲಿಷಲ್ಲಿ EMERALD ಅಂತ ಕರೀತಾರೆ.
ಅನಿಕಾ, ಇದನ್ನು ನೋಡು, ಇದು ನೀಲಿ ಬಣ್ಣ ಇದೆ. ಇದನ್ನ ನೀಲಮಣಿ ಅಂತ ಹೇಳ್ತಾರೆ. ಹಾಗೆ ಇಂಗ್ಲಿಷ್ನಲ್ಲಿ BLUE SAPPHIRE.
ಇದನ್ನ ನೋಡು, ಒಳ್ಳೆ ಬೆಕ್ಕಿನ ಕಣ್ಣಿದ್ದ ಹಾಗಿಲ್ವಾ?
ಹಾಂ ಹೌದು, ಇದನ್ನ ವೈಡೂರ್ಯ ಅಂತ ಕನ್ನಡದಲ್ಲಿ, ಹಾಗೆ CAT'S EYE ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಅನಿಕಾ, ಇದು ನೋಡು, ಕಿತ್ತಳೆ ಹಣ್ಣಿನ ಬಣ್ಣ ಇದ್ದಾಗಿದೆ. ನನಗೆ ಇದಕ್ಕೇನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಿಂಗೇನಾದರೂ ಗೊತ್ತಿದೆಯಾ?
ಹ್ಞೂ ಗೊತ್ತು. ಇದನ್ನ ಗೋಮೇಧಿಕ ಅಂತ ಕನ್ನಡದಲ್ಲಿ, ಹಾಗೆ HESSONITE ಅಂತ ಇಂಗ್ಲಿಷಲ್ಲಿ ಕರೀತಾರೆ.
ನಾವು ಅದ್ಭುತವಾದ ರತ್ನಗಳನ್ನು ಪತ್ತೆ ಮಾಡಿದ್ದೇವೆ. ಇವುಗಳ ಎಲ್ಲ ಹೆಸರುಗಳು ಈಗ ನಮಗೆ ಗೊತ್ತಾಗಿದೆ, ಕನ್ನಡ ಮತ್ತು ಇಂಗ್ಲಿಷ್ನಲ್ಲೂ.